ಹಾಯ್ ಹಲೋ ನಮಸ್ಕಾರ ಕರುನಾಡು, ನಾನು ನಿಮ್ಮ ITIHASINI. ನಾನಿವತ್ತು ತಗೊಂಡ್ ಬಂದಿರೋ ವಿಷಯ ಏನಂದ್ರೆ, ಕಲಾ ಶಿಲ್ಪಕೃತಿಯ ಐಶ್ವರ್ಯವನ್ನ ಹೊತ್ತು ಮೆರೆಸ್ತಿರೋ ನಮ್ಮ ಹೆಮ್ಮೆಯ kannadigaru ನಿರ್ಮಿಸಿರೋ ಒಂದು ಸ್ಥಳದ ಬಗ್ಗೆ. ನಾವೀಗ ನೋಡುತ್ತಿರುವ ದೃಶ್ಯ ಅಪರೂಪದ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ VIRAL ಆಗ್ತಿರುವ ದೇವಾಲಯವನ್ನ. ಯಾವುದೇ ಸಿಮೆಂಟ್, ಮರಳು, ಟೆಕ್ನಾಲಜಿಯನ್ನ ಬಳಸದೆ ಬರೀ ಕಲ್ಲಿನಿಂದಲೇ ಈ ದೇವಸ್ಥಾನವನ್ನ ನಮ್ಮ kannadigaru ಕಟ್ಟಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಎಲ್ಲ ಕಟ್ಟಡವನ್ನ ಭೂಮಿಯ ಮೇಲ್ಮುಖವಾಗಿ ಕಟ್ಟಲಾಗುತ್ತೆ. ಆದ್ರೆ ಈ ದೇವಸ್ಥಾನವನ್ನ ಒಂದೇ ಒಂದು ಬಂಡೆ ಕಲ್ಲಿನಿಂದ ಸ್ಟಾರ್ಟ್ ಮಾಡಿ ಲೇಯರ್ ಬೈ ಲೇಯರ್ ಕಟ್ಟಲಾಗಿದೆ. ಹಾಗಾದ್ರೆ ಇದು ನಮ್ಮ ಕನ್ನಡಿಗರ ಕೈಚಳಕವಾ ಅಥವಾ ಏಲಿಯನ್ಸ್ಗಳ ತಂತ್ರಜ್ಞಾನದ ನಿರ್ಮಾಣವ ಅಥವಾ ಒಂದೇ ಕಲ್ಲಿನಲ್ಲಿ ಕೊರೆದು ನಿರ್ಮಾಣಗೊಂಡ ಬೃಹತ್ ವಿಜೃಂಭಣೆಯ ಕಲ್ಲಿನ ಕಲಾಶಿಲ್ಪವ? ಎಷ್ಟೋ ಹಿಂದಿನ ಐತಿಹಾಸಿಕ ದೇವಾಲಯಗಳನ್ನ ಹಾಗೆ ಇಂದಿನ ಕಾಲದಲ್ಲೂ ನಿರ್ಮಾಣಗೊಳ್ಳುತ್ತಿರುವ ಕಲಾ ವೈಭವವನ್ನ ನೋಡಿದ್ದೇವೆ, ನೋಡುತ್ತಿದ್ದೇವೆ ಕೂಡ. ಆದ್ರೆ ಇದರ ವೈಭವ ನೋಡುಗರ ಮನಸ್ಸನ್ನ ತನ್ನತ್ತ ಬಹುಕಾಕ್ಷಿಯಿಂದ ಸೆಳೆಯುತ್ತಿದೆ. ಇಲ್ಲಿರೋದು ಸೌಧಗಳಲ್ಲ, ಇವು ಮನುಷ್ಯನ ಅತೀತ ಸಾಧನೆಗೆ ಸಾಕ್ಷಿಗಳಾಗಿ ನಿಂತ ಸ್ಮಾರಕಗಳು. ಶತಶತಮಾನದ ಕಾಲ ಶಿಲೆಯಲ್ಲರಳಿದ ಶಿಲ್ಪ ಸೌಂದರ್ಯವಿದು. ಆಧುನಿಕ ತಂತ್ರಜ್ಞಾನಕ್ಕೂ ಬಿಡಿಸಲಾಗದ ಒಗಟಾಗಿರುವ ನಿರ್ಮಾಣ ಕೌಶಲ್ಯವಿದು. ಊಹೆಗೂ ನಿಲುಕದಂತಿರುವ ವಾಸ್ತುವೈಭವ, ಒಂದು ಭವ್ಯ ಐತಿಹಾಸಿಕ ಪರಂಪರೆಯ ಪಳೆಯುಳಿಕೆ. ಅದೊಂದು ಅದ್ಭುತ ಸೃಷ್ಟಿಯ ಹಿಂದೆ ಅದೆಷ್ಟೋ ಜನರ ಶ್ರಮವಿದೆ. ಕುಸರಿ ಕೆಲಸಗಾರರ ಕಲ್ಪನೆ ಇದೆ, ಅವತ್ತಿನ ಇಂಜಿನಿಯರ್ಗಳ ಪ್ಲಾನಿಂಗ್ಸ್ ಇದೆ. ಅದು ಭಾರತಕ್ಕೆ ವಿಶ್ವಮಾನ್ಯತೆಯನ್ನ ಕೊಡಿಸಿರೋ ಸ್ಮಾರಕ. ಅದು ಪ್ರೇಮಕ್ಕೆ ಪ್ರತಿಧ್ವನಿಯಾಗಿ ನಿಂತಿರುವ ನಿರ್ಮಾಣವಲ್ಲ, ಅದು ಊಹೆಯಾತ್ಮಿಕ ನಿರ್ಮಾಣವಲ್ಲ, ಅದು ಬಂಡೆಕಲ್ಲನ್ನ ಕಡಿದು ನಿರ್ಮಿಸಲಾಗಿರುವ ಅದ್ಭುತ. ಅದನ್ನ ನಿರ್ಮಾಣ ಮಾಡಿರೋದು ಮಾನವರೆನ್ನೋದನ್ನ ಇವತ್ತಿಗೂ ಪಾಶ್ಚಾತ್ಯ ವಿಜ್ಞಾನಿಗಳು, ಸಂಶೋಧಕರು ಒಪ್ಪೋದಿಕ್ಕೆ ಸಾಧ್ಯವೇ ಆಗ್ತಿಲ್ಲ. ಆ ಅದ್ಭುತವನ್ನ ನಿರ್ಮಿಸಿರೋದು ಅನ್ಯಗ್ರಹ ಜೀವಿಗಳು ಅಂತ ಅವರೊಂದು ವಾಗ್ವಾದವನ್ನ ಮುಂದಿಟ್ಟಿದ್ದಾರೆ. ಆದ್ರೆ ಅದು ಮಾನವರಿಂದಲೇ ನಿರ್ಮಾಣಗೊಂಡಿದ್ದು, ಅದರಲ್ಲೂ ಅದನ್ನ ನಿರ್ಮಿಸಿರೋದು ನಮ್ಮ ಹೆಮ್ಮೆಯ kannadigaru ಅನ್ನೋದಿಕ್ಕೆ ಅಲ್ಲಿನ ಶಾಸನಗಳು, ಪುರಾತತ್ವ ಆಧಾರಗಳಿವೆ. ಅಂತ ಅದ್ಭುತದ ಬಗ್ಗೆ, ಕನ್ನಡಿಗರ ಹೆಮ್ಮೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಇತಿಹಾಸಿನಿಯ ಚಾನೆಲ್ಗೆ subscribe ಆಗದೇ ಇದ್ರೆ ಈ ಕೂಡಲೇ subscribe ಮಾಡಿ. ಹೊಸ ವಿಸ್ಮಯಕರವಾದ ವಿಡಿಯೋಗಳ ನೋಟಿಫಿಕೇಶನ್ಸ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೀಗ ಅರ್ಥವಾಗಿರ್ಬೇಕು ನಾವು ಯಾವ ವಿಸ್ಮಯಕರ ನಿರ್ಮಾಣದ ಬಗ್ಗೆ ಹೇಳ್ತಿರ್ಬೋದು ಅಂತ. ಹೌದು, ಇದು ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯಲ್ಲಿರೋ Ellora ದ ಕೈಲಾಸನಾಥ ದೇವಾಲಯ. ಈ ದೇವಾಲಯದ ಬಗ್ಗೆ ಒಂದೆರಡು ಮಾತುಗಳಲ್ಲಿ ಹೇಳಿ ಮುಗಿಸೋದಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿನೇ ಇದರ ಕುರಿತಾದ ಸಮಗ್ರ ಇತಿಹಾಸವನ್ನ, ಕತೆಗಳನ್ನ, ಇದನ್ನು ನಿರ್ಮಿಸಿದ ಕನ್ನಡಿಗರ ಶೌರ್ಯವನ್ನ ನಾನಿವತ್ತು ಸಂಕ್ಷಿಪ್ತವಾಗಿ ನಿಮ್ಮ ಮುಂದಿಡೋದಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಅಂದ್ಹಾಗೆ ಈ ಕೈಲಾಸನಾಥ ದೇವಾಲಯ ನಿರ್ಮಾಣವಾಗಿದ್ದು ಎಂಟನೇ ಶತಮಾನದಲ್ಲಿ. Kannada ನಾಡಿನ ವೀರಕುವರರಾದ ರಾಷ್ಟ್ರಕೂಟ ಅರಸರು ಇದನ್ನ ನಿರ್ಮಾಣ ಮಾಡಿದ್ರು. ಸತತ ಒಂದು ನೂರು ವರ್ಷಗಳ ಕಾಲ ಈ ದೇವಾಲಯದ ಕಾರ್ಯ ನಡೆದಿತ್ತು. ಕಡೆಗಲ್ಲಿ ಬಂಡೆಕಲ್ಲುಗಳಲ್ಲೊಂದು ಅದ್ಭುತ ಶಿಲ್ಪಕೃತಿನೇ ಅರಳಿ ನಿಂತಿತ್ತು. ಅಂದ್ಹಾಗೆ Ellora ದಲ್ಲಿ ಕೇವಲ ಕೈಲಾಸನಾಥ ದೇವಾಲಯ ಮಾತ್ರ ಇಲ್ಲ, ಇಲ್ಲಿ ಮೂವತ್ನಾಲ್ಕು ವಿವಿಧ ಗುಹಾಂತರ ದೇವಾಲಯಗಳಿವೆ. ಒಂದು ದೊಡ್ಡ ಪರ್ವತವನ್ನ ಕೊರೆದು ಅದರ ಒಳಗೆ ದೇವಾಲಯವನ್ನ ನಿರ್ಮಿಸೋದು ಅಂದ್ರೆ ಅಷ್ಟು ಸುಲಭದ ಮಾತೇನಲ್ಲ. ಇಲ್ಲಿರುವ ಮೂವತ್ನಾಲ್ಕು ಗುಹೆಗಳು ಮೂರು ಧರ್ಮಗಳ ಸಂಗಮವಾಗಿದೆ. ಆಯಾ ಧರ್ಮಗಳಿಗೆ ಸಂಬಂಧವಾಗಿರುವ ಕೆತ್ತನೆಗಳನ್ನ ಈ ಗುಹೆಗಳಲ್ಲಿ ಕಾಣಬಹುದು. ಒಂದರಿಂದ ಹನ್ನೆರಡರ ಗುಹೆಗಳು ಬೌದ್ಧ ಧರ್ಮಕ್ಕೆ ಸೇರಿದ್ರೆ, ಹದಿಮೂರರಿಂದ ಇಪ್ಪತ್ತೊಂಬತ್ತರವರೆಗಿನ ಗುಹೆಗಳು ಹಿಂದೂ ಧರ್ಮದ್ದಾಗಿದೆ. ಮೂವತ್ತರಿಂದ ಮೂವತ್ನಾಲ್ಕರವರೆಗಿನ ಗುಹೆಗಳು ಜೈನ ಧರ್ಮವನ್ನ ಪ್ರತಿನಿಧಿಸ್ತಿದೆ. ಅಂದ್ರೆ ವಿವಿಧ ಕಾಲಘಟ್ಟದಲ್ಲಿ ಯಾವ ಯಾವ ಧರ್ಮ ಉಚ್ಚರಾಯ ಸ್ಥಾನದಲ್ಲಿದ್ವೋ ಆ ಧರ್ಮಕ್ಕೆ ಸಂಬಂಧಿಸಿದ ಗುಹೆಗಳು ನಿರ್ಮಾಣವಾದವು ಅಂತ ಹೇಳಲಾಗುತ್ತೆ. ಹೀಗಾಗಿನೇ ಈ ಅದ್ಭುತ ಸೃಷ್ಟಿಗೆ ಐದಾರು ಶತಮಾನಗಳು ಬೇಕಾದ್ವು ಅನ್ನೋದು ಸಂಶೋಧಕರ ಅಭಿಪ್ರಾಯ. ಎಂಟನೇ ಶತಮಾನದಲ್ಲೇ ಕೇವಲ ಮಾನವ ಮಾತ್ರರಿಂದ ಅವತ್ತಿಗೆ ಲಭ್ಯವಿದ್ದ ಉಪಕರಣಗಳಿಂದ ಈ ದೇವಾಲಯವನ್ನ ಕಡಿದು ನಿರ್ಮಾಣ ಮಾಡಲಾಗಿದೆ. ಅಷ್ಟಾದ್ರೂ ಇದರ ಸೌಂದರ್ಯ ಯಾವುದೇ ಆಧುನಿಕ ನಿರ್ಮಾಣಗಳಿಗಿಂತಲೂ ಕಡಿಮೆ ಇಲ್ಲ. ಹಾಗಾಗಿನೇ ಈ ಕೈಲಾಸನಾಥ ದೇವಾಲಯದ ನಿರ್ಮಾಣದ ಬಗ್ಗೆ ಪಾಶ್ಚಾತ್ಯರು ಹಲವಾರು ಅನುಮಾನಗಳನ್ನ ವ್ಯಕ್ತಪಡಿಸ್ತಿರೋದು. ಅದಕ್ಕೆ ಕಾರಣವಾಗಿರೋ ಸಾಕಷ್ಟು ಅಂಶಗಳು ನಮ್ಮ ಮುಂದಿವೆ. ಅದರಲ್ಲಿ ಮೊದಲನೆಯದಾಗಿ ಕಾಣೋದು ಕೈಲಾಸನಾಥ ದೇವಾಲಯದ ನಿರ್ಮಾಣ. ಇದು ಈ ವಿಶಾಲ ಶಿಲೆಯ ಭಾಗವಾಗಿದ್ದು ಒಂದು ನೂರು ವರ್ಷಗಳ ಕಾಲ ಇದನ್ನ ಕಡಿದು ನಿರ್ಮಿಸಲಾಗಿದೆ. ಬೃಹತ್ ಬಂಡೆಗಳನ್ನ ಕೊರೆಯುವಾಗ ಬಂದ ಲಕ್ಷಾಂತರ ಟನ್ ವೇಸ್ಟೇಜ್ ಕಲ್ಲುಗಳನ್ನ ಅವತ್ತಿನ ಜನ ಎಲ್ಲಿಗೆ ಸಾಗಿಸಿದ್ರು ಅನ್ನೋದು ಇವತ್ತಿಗೂ ನಿಗೂಢವಾಗಿ ಉಳಿದಿರೋ ಪ್ರಶ್ನೆ. ಯಾಕಂದ್ರೆ ವೇಸ್ಟೇಜ್ ಕಲ್ಲುಗಳು Ellora ದ ಸುತ್ತಮುತ್ತಲಿನ ಪ್ರದೇಶದಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ.
ಸಾಕಷ್ಟು ಸಂಶೋಧನೆಗಳು ನಡೆದ್ರೂ ಕೂಡ ಅವು ಇವತ್ತಿಗೂ ಪತ್ತೆಯಾಗಿಲ್ಲ. ಇನ್ನು ಎರಡನೆಯದಾಗಿ ಈ ದೇವಾಲಯವನ್ನ ಅಬ್ಸರ್ವ್ ಮಾಡಿದ್ರೆ ಒಂದು ಕಲ್ಲನ್ನ ಇದೇ ರೀತಿ ಕೊರಿಬೇಕು ಅನ್ನೋ ಪ್ಲಾನ್ ಮಾಡಿದ್ರಲ್ಲ, ಅದು ನಿಜಕ್ಕೂ ನಮ್ಮನ್ನ ನಿಬ್ಬೆರಗಾಗ್ತದೆ. ಯಾಕಂದ್ರೆ ಈ ದೇವಾಲಯಕ್ಕೆ ಎಲ್ಲೂ ಹೊರಗಿನ ಕಲ್ಲುಗಳನ್ನ ತಂದು ಜೋಡಿಸಿಲ್ಲ. ಬೈ ಚಾನ್ಸ್ ಅಲ್ಲೇನಾದ್ರೂ ನಿರ್ಮಾಣದ ಸಮಸ್ಯೆ ಉಂಟಾಗಿದ್ರೆ ಅದು ಹಾಗೆ ಮುಕ್ಕಾಗಿ ಉಳಿದು ಬಿಡ್ತಿತ್ತು. ಆದ್ರೆ ಅಂಥ ಯಾವ ಮುಕ್ಕುಗಳು ಇಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಕೈಲಾಸನಾಥ ದೇವಾಲಯ ಬಹು ಅಂತಸ್ತಿನ ದೇವಾಲಯವಾಗಿದೆ. ಅವತ್ತಿನ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಸ್ನ ನಿರ್ಮಿಸಿರೋದ್ರಲ್ಲಿ ಭಾರತೀಯರು ಪರಿಣಿತೆಯನ್ನ ಪಡೆದಿದ್ರು ಅನ್ನೋದು ಇದರಿಂದ ಸ್ಪಷ್ಟವಾಗತ್ತೆ. ಕೈಲಾಸನಾಥ ದೇವಾಲಯದ ಹಿಂದೆ ಬಂದರೆ ನಮಗಲ್ಲೊಂದು ಅಚ್ಚರಿ ಕಾಣುತ್ತೆ. ಆ ದೇವಾಲಯದ ಹಿಂಭಾಗದಲ್ಲಿ ಸುಮಾರು ಇಪ್ಪತ್ತು ಅಡಿಗಳಷ್ಟು ಮುಂದಕ್ಕೆ ನೂರಾರು ಟನ್ ಭಾರವಿರುವ ಬಂಡೆ ಯಾವ ತರಹದ ಸಪೋರ್ಟ್ ಇಲ್ಲದೆ ನಿಂತಿದೆ. ನಿಜಕ್ಕೂ ಇದು ನೋಡುಗರನ್ನ ಅಚ್ಚರಿಗೊಳಿಸುತ್ತದೆ. ಮತ್ ಹಾಗೆ ಇಲ್ಲಿರುವ ಪ್ರತಿಯೊಂದು ನಿರ್ಮಾಣವು ಒಂದೊಂದು ವೈಶಿಷ್ಟ್ಯತೆಯನ್ನ ಹೊಂದಿದೆ. ದೇವಾಲಯದ ಎರಡನೇ ಮಹಡಿಗೆ ಎರಡು ಕಡೆಗಳಿಂದಲೂ ಮೆಟ್ಟಿಲನ್ನ ನಿರ್ಮಾಣ ಮಾಡಿದ್ದಾರೆ. ಅದೇ ಹಾದಿಯಲ್ಲೇ ದೇವಾಲಯದ ಮುಂದಿರೋ ಮಂಟಪಕ್ಕೆ ದಾರಿಯನ್ನ ಕಲ್ಪಿಸಲಾಗಿದೆ. ಇನ್ನು ದೇವಾಲಯದ ಸುತ್ತಲೂ ಬಂಡೆಗಳನ್ನ ಕೊರೆದು ಅಲ್ಲಲ್ಲಿ ಗುಹೆಗಳನ್ನ ನಿರ್ಮಿಸಲಾಗಿದೆ. ಇನ್ನೊಂದು ವಿಶೇಷ ಏನಂದ್ರೆ ಅಲ್ಲಿ ಶಿವನಿಗೆ ಸಂಬಂಧಿಸಿದ ಶಿಲ್ಪಗಳನ್ನ ಕೆತ್ತಲಾಗಿದ್ದು, ಶತಮಾನಗಳು ಕಳೆದ್ರೂ ಆ ಶಿಲ್ಪಗಳು ಇಂದಿಗೂ ಜೀವಂತವಾಗಿರುವ ಹಾಗೆ ಪ್ರಕಾಶಮಾನವಾಗಿ ಕಾಣುತ್ತೆ. ಇದೆಲ್ಲದರ ಜೊತೆ Ellora ದಲ್ಲಿರೋ ಕೈಲಾಸನಾಥ ಸನ್ನಿಧಿ ಭಕ್ತರನ್ನ ಭಕ್ತಿ ಭಾವದಲ್ಲಿ ತೇಲುವಂತೆ ಮಾಡುತ್ತದೆ. ಆ ದೇವಾಲಯದ ಒಳಗೆ ಕೂತ್ರೆ ಅದಂತದ್ದೋ ನೆಮ್ಮದಿ. ಅದು ನಮ್ಮ ಪುರಾತನ ದೇವಾಲಯಗಳ ವಿಶೇಷ ಕೂಡ, ಹೌದಲ್ವಾ? ಇನ್ನು ಇಲ್ಲಿ ಸಾರ್ವಜನಿಕರಿಗೆ ಪ್ರವೇಶವಿಲ್ಲದ ಒಂದಷ್ಟು ಜಾಗಗಳು ಕೂಡ ಇವೆ. ಅಲ್ಲಿ ಸಣ್ಣದಾದ ಸುರಂಗಗಳಿರೋದನ್ನ ವಿದೇಶಿ ಸಂಶೋಧಕರು ಪತ್ತೆ ಹಚ್ಚಿದ್ದಾರೆ. ಅವು ಮನುಷ್ಯ ನುಸುಳೋದಿಕ್ಕೆ ಸಾಧ್ಯವೇ ಆಗದಷ್ಟು ಚಿಕ್ಕದಾಗಿದ್ದು ಹತ್ತಾರು ಅಡಿಗಳಷ್ಟು ದೂರಕ್ಕೆ ಸಾಗಿರೋದು ಸಂಶೋಧಕರನ್ನ ನಿಬ್ಬೆರಗಾಗ್ತದೆ. ಈ ನಿರ್ಮಾಣಗಳನ್ನ ಮನುಷ್ಯನಿಗಿಂತಲೂ ಸಣ್ಣದಾದ ಆಕೃತಿಗಳೇ ನಿರ್ಮಾಣ ಮಾಡಿರ್ಬೇಕು ಅನ್ನೋ ಅನುಮಾನವನ್ನ ಅವರು ವ್ಯಕ್ತಪಡಿಸ್ತಿದ್ದಾರೆ. ವ್ಯಕ್ತಪಡಿಸ್ತಿದಾರೋ ಹೊರತು ಅವತ್ತಿನ ಭಾರತೀಯರು ಶಿಲ್ಪಕಾರರು ಯಂತ್ರಗಳನ್ನ ಯೂಸ್ ಮಾಡ್ಕೊಂಡಿರ್ಬೋದಲ್ಲ ಅನ್ನೋದನ್ನ ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲದೆ ಈ ದೇವಾಲಯವನ್ನ ಮನುಷ್ಯರು ನಿರ್ಮಿಸಿಲ್ಲ, ಇವುಗಳನ್ನು ನಿರ್ಮಾಣ ಮಾಡಿರೋದು ಅನ್ಯಗ್ರಹ ಜೀವಿಗಳು ಅನ್ನೋ ವಾದವನ್ನ ಅವರು ತೇಲಿಬಿಟ್ಟಿದ್ದಾರೆ. ಆದ್ರೆ ಅದನ್ನ ಪ್ರೂವ್ ಮಾಡೋದಕ್ಕೆ ಅವರಿಗೆ ಇಲ್ಲಿಯವರೆಗೂ ಸಾಧ್ಯವಾಗಿಲ್ಲ ಅಷ್ಟೆ. ಹಾಗಾಗಿನೇ Ellora ದ ಕೈಲಾಸನಾಥ ದೇವಾಲಯ ಭಾರತದ ಅದ್ಭುತಗಳಲ್ಲಿ ಒಂದಾಗಿ ನಿಂತಿರೋದು. ಇಲ್ಲಿರೋ ಶಿಲ್ಪಕಲೆಗೆ ಬೆಲೆಯನ್ನ ಕಟ್ಟೋದಕ್ಕೆ ಸಾಧ್ಯವೇ ಆಗಿಲ್ಲ.
ಈ ದೇವಾಲಯದ ಗೋಡೆಗಳ ಮೇಲೆ ಕೆತ್ತನೆ ಮಾಡಿರೋ ಶಿವನ ವಿಗ್ರಹಗಳು ನಿಜಕ್ಕೂ ನೋಡುಗರನ್ನ ಆಶ್ಚರ್ಯಕ್ಕೆ ಈಡು ಮಾಡುತ್ತದೆ. ಈ ದೇವಾಲಯದ ಗೋಡೆಗಳ ಮೇಲೆ ಎಂಟನೇ ಶತಮಾನದಲ್ಲಿ ರಾಮಾಯಣ ಮಹಾಭಾರತದ ಕತೆಗಳನ್ನ ಕೆತ್ತಲಾಗಿರೋದು ವಿಶೇಷ. ಆದ್ರೂ ಅರ್ಧ ಶತಮಾನಗಳ ಪೂರ್ವದಿಂದಲೂ ಭಾರತೀಯರು ಮಹಾಭಾರತ ರಾಮಾಯಣಗಳ ಬಗ್ಗೆ ಶ್ರದ್ಧೆ ಇಟ್ಕೊಂಡಿದ್ರು ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಇನ್ನು ಈ ದೇವಾಲಯವನ್ನ ಸ್ಟಾರ್ಟ್ ಮಾಡಿದ್ದು ಸುಮಾರು ಏಳುನೂರ ಐವತ್ತಾರರಿಂದ ಏಳುನೂರ ಎಪ್ಪತ್ಮೂರರ ಅವಧಿಯಲ್ಲಿ ಮಾಡಿದ್ದಾರೆ. ರಾಷ್ಟ್ರಕೂಟರ ಅರಸ ಒಂದನೆಯ ಕೃಷ್ಣ ಅಂತ ಹೇಳ್ತಾರೆ. ಈ ವಿಚಾರವನ್ನ ಖಚಿತಗೊಳಿಸೋದು ಗುಜರಾತ್ನ ಬಡೋರಾದಲ್ಲಿ ಸಿಕ್ಕಿರೋ ತಾಮ್ರಶಾಸನ. ಇನ್ನು ಈ ದೇವಾಲಯದಲ್ಲಿ ಬಾದಾಮಿ ಚಾಳುಕ್ಯರು ಹಾಗೂ ಪಲ್ಲವ ಶೈಲಿಯ ವಾಸ್ತುಶಾಸ್ತ್ರವನ್ನ ಕಾಣಬಹುದು. ಈ ದೇವಾಲಯ ಪಟ್ಟದಕಲ್ಲಿನಲ್ಲಿರೋ ವಿರೂಪಾಕ್ಷ ದೇವಾಲಯದಿಂದ ಪ್ರೇರಿತವಾಗಿದೆ ಅಂತ ಕೂಡ ಹೇಳ್ತಾರೆ. ನಿಜಕ್ಕೂ ಕೈಲಾಸನಾಥ ದೇವಾಲಯ ಜಗತ್ತಿನ ಅದ್ಭುತಗಳಲ್ಲಿ ಒಂದಾಗಿ ನಿಲ್ಲೋ ಎಲ್ಲ ಅರ್ಹತೆಗಳನ್ನ ಹೊಂದಿದೆ. ಅದು ಭಾರತದ ವಾಸ್ತುಶಿಲ್ಪ ಮತ್ತು ಇಲ್ಲಿನ ಶಿಲ್ಪಿಗಳ ಪರಿಣಿತೆಯನ್ನ ಜಗತ್ತಿನ ಮುಂದಿಟ್ಟಿರೋದಂತೂ ಸತ್ಯ. Ellora ದ ಗುಹೆಗಳು ಬಹು ಎತ್ತರದಿಂದ ನೋಡಿದಾಗ ಆವರಣದ ಗುಹೆಗಳು ಒಂದರ ಪಕ್ಕ ಒಂದು ನಿಂತಂತಿದೆ. ಸ್ಪಷ್ಟವಾಗಿ ಗೋಚರಿಸೋದಿಲ್ಲ. ಆದರೆ ಕೈಲಾಸನಾಥ ದೇವಾಲಯ ಮಧ್ಯದಲ್ಲಿ ನಿರ್ಮಾಣಗೊಂಡಿರೋದ್ರಿಂದ ಅದು ವಿಶೇಷವಾಗಿ ಎದ್ದು ಕಾಣುತ್ತದೆ. ಹಾಗೆ ದೇವಾಲಯದ ಚಾವಣಿಯಲ್ಲಿರೋ ನಾಲ್ಕು ದಿಕ್ಕಿಗೂ ಸಿಂಹಗಳ ಕಲಾ ಶಿಲ್ಪಗಳು ಇದ್ದು ಅವುಗಳನ್ನು ಆಗಸದಿಂದ ಪಕ್ಷಿ ನೋಟದಲ್ಲಿ ಕಂಡಾಗ ಇಂಗ್ಲಿಷ್ ಎಕ್ಸ್ ಆಕಾರದಲ್ಲಿ ತೋರ್ಪಡೆಯಾಗುತ್ತದೆ. ಇಂಥ ಸೂಕ್ಷ್ಮ ರೂಪವನ್ನ ನಿರ್ಮಿಸಿರೋ ನಮ್ಮವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇಂಥ ದೇವಾಲಯವನ್ನ ನಾಶ ಮಾಡೋದಿಕ್ಕೆ ಔರಂಗಜೇಬ್ ಪ್ರಯತ್ನ ಪಟ್ಟಿದ್ದ. ಆದ್ರೆ ಅವನ ಅಪಾರ ಸೈನ್ಯಕ್ಕೆ ಇಲ್ಲಿದ್ದ ಶಿಲಾ ವೈಭವವನ್ನ ಭಗ್ನ ಮಾಡೋದಿಕ್ಕಷ್ಟೇ ಸಾಧ್ಯವಾಗಿತ್ತು. ಅದನ್ನ ಬಿಟ್ರೆ ಅವರು ದೇವಾಲಯವನ್ನ ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ. Ellora ಭಾವೈಕ್ಯತೆಯ ಕೇಂದ್ರವಾಗಿ ಗುರುತಿಸಿಕೊಂಡಿದೆ. ಇಲ್ಲಿರುವ ಎಲ್ಲ ನಿರ್ಮಾಣಗಳಿಗಿಂತಲೂ ಕೈಲಾಸನಾಥ ದೇವಾಲಯ ನೋಡುಗರನ್ನ ತನ್ನತ್ತ ಸೆಳೆಯುತ್ತಿದೆ. ಹಾಗಾಗಿನೇ ಕೈಲಾಸನಾಥ ದೇವಾಲಯ ಭಾರತದ ಮುಕುಟಮಣಿಯಾಗಿ ಗೋಚರಿಸ್ತಿರೋದು. ಯಾವುದೇ ಇಂಜಿನಿಯರ್ಸ್ ಇಲ್ಲದ ಕಾಲಘಟ್ಟದಲ್ಲಿ ಬರೀ ಉಳಿ ಸುತ್ತಿಗೆಯನ್ನ ಬಳಸ್ಕೊಂಡು ಹೇಗೆ ಇಷ್ಟು ದೊಡ್ಡ ದೇವಾಲಯವನ್ನ ನಿರ್ಮಿಸಿದ್ರು ಅನ್ನೋದು ಮಿಸ್ಟೀರಿಯಸ್ ಪ್ರಶ್ನೆಯಾಗಿಯೇ ಉಳಿದಿದೆ. ಕೆಲವು ಜನರು ನಮ್ಮ ಕನ್ನಡಿಗರ ಮೇಲೆ ಕ್ಲಾರಿಟಿ ಇಲ್ದೋರು ಕೇಳೋದು ಒಂದು ಹುಚ್ಚು ಪ್ರಶ್ನೆ. ಏನಂದ್ರೆ, ಏನೋ Ellora ನ ಏಲಿಯನ್ಸ್ ಕಟ್ಟಿದ್ರಂತಲ್ಲ, ಮನುಷ್ಯರಲ್ಲಿ ಕಟ್ಟಿದ್ರೆ ಅಷ್ಟು ಟನ್ ವೇಸ್ಟೇಜ್ ಎಲ್ಲ ಎಲ್ಲೋಗ್ತಿತ್ತು ಅಂತೆಲ್ಲ ಹುಚ್ಚು ಪ್ರಶ್ನೆ. ಹಾಗಾದ್ರೆ ನಾನು ಅವರಿಗೆಲ್ಲ ಕೇಳೋದು ಒಂದೇ ಪ್ರಶ್ನೆ, ಒಬ್ಬ ಮನುಷ್ಯ ಒಂದು ಮನೆಗೆ ತರ್ಟಿ ಫೋರ್ಟಿ ಮನೆಗೆ ಐವತ್ತರಿಂದ ಅರವತ್ತು ಡಬ್ರಿಸ್ ತಾಗಿಸ್ತಾನೆ. ನೀವು ಯಾವತ್ತಾದ್ರೂ ಆ ಮನೆ ಪಕ್ಕದಲ್ಲಿ ಐವತ್ತರಿಂದ ಅರವತ್ತು ಲಾರಿ ಡಬ್ರೀಸ್ ನೋಡಿದೀರಾ?
ಹಾಗಾದ್ರೆ ಎಲ್ಲಿ ಹೋಯ್ತು ಅದೆಲ್ಲ? ಮತ್ತೆ ಎಲ್ಲೋ ಒಂದ್ ಕಡೆ ಟ್ರಾನ್ಸ್ಪೋರ್ಟ್ ಮಾಡಿರ್ತಾನಲ್ವಾ? ಹಾಗೆ ಅವತ್ತಿನ ಕಾಂಟ್ರಾಕ್ಟ್ನು ಕೂಡ ಅವನೆಲ್ಲೋ ಶಿಫ್ಟ್ ಮಾಡಿರ್ತಾನೆ, ಹೌದಲ್ವಾ? ಇವತ್ತು ನಾವೆಲ್ಲ ಹೆಮ್ಮೆಯಿಂದ ಇದು ನಮ್ಮ ಹೆಮ್ಮೆಯ ರಾಜ ರಾಷ್ಟ್ರಕೂಟರ ದೊರೆ ಒಂದನೇ ಕೃಷ್ಣ ಕಟ್ಟಿದ್ದು ಅಂತ ಹೇಳೋಣ. ಹಾಗೆ ಧೈರ್ಯದಿಂದ ಕಮೆಂಟ್ ಮಾಡಿ, ನಮ್ಮ ಹೆಮ್ಮೆಯ KANNADIGARU ಕಟ್ಟಿದ್ದು, ಅದರಲ್ಲೂ ನಮ್ಮ ರಾಜರು ಕಟ್ಟಿದ್ದು ವೈಭವ ಕಲಾ ಶಿಲ್ಪತೆಯ ಒಡಲಿದು Ellora ಅಂತ. ನನ್ನ ಈ ವಿಡಿಯೋ ಮೆಚ್ಚುಗೆಯಾದಲ್ಲಿ ಲೈಕ್ ಮಾಡಿ,
And subscribe to my channel.
Please ಆದಷ್ಟು ಶೇರ್ ಮಾಡಿ.